ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಈಗ ನಡೀತಾ ಇರೋ ಕಾರ್ಯಕ್ರಮ ಬಂದು ದೊಡ್ಡವ್ರಿಗೆ Ede ಇಡೋದು ಅಂತ. ಈ ಎಡೆನ ಸಂಕ್ರಾಂತಿ ಹಬ್ಬದಲ್ಲೇ ಯಾಕೆ ಇಡೋದು ಅನ್ನೋ ಕಾರಣಕ್ಕೆ ಉತ್ತರ ಬಂದು, ನಮ್ಮ ತಂದೆ ಮನೆಯವರು ದೊಡ್ಡವರು ಅವರು ಬಯಸ್ಕೊಂಡಿರೋದು ಹೊಸ ಬೆಳೆಯಲ್ಲಿ ನನಗೆ Ede ಇಡಿ ಅಂತ ಹರಸ್ಕೊಂಡಿದ್ದಾರೆ. ಅಂದರೆ ಈ ರೀತಿ Ede ಇಡಿ ಅಂದ್ಬಿಟ್ಟು. ಅದಕ್ಕೆ ಕಾರಣ ಬಂದು ನನ್ನ ಮಕ್ಕಳು ಯಾರೂ ಕಷ್ಟಪಡಬಾರ್ದು, ಅವರು ಸುಖವಾಗಿ ಸುಖ ನನಗೆ Ede ಇಡಬೇಕಂದ್ರೆ ಅವರು ಸಾಲ ಗೀಲ ಮಾಡಿ ಈ ರೀತಿ ಮಾಡೋದು ಅದೆಲ್ಲ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಸಂಕ್ರಾಂತಿ ಹಬ್ಬದಲ್ಲೇ ಬಯಸ್ಕೊಂಡಿದ್ದಾರೆ. ಯಾಕಂದರೆ ಆ ಟೈಮಲ್ಲಿ ಸುಗ್ಗಿ ಕಾಲ, ಅಂದರೆ ಹೊಸ ಬೆಳೆಗಳೆಲ್ಲ ಬಂದಿರುತ್ತೆ. ಆವಾಗೆಲ್ಲ ಗೊತ್ತಲ್ಲ ರೈತರಿಗೆ ಕಷ್ಟ ಆಗೋದು. ಏನೇ ಮಾಡಬೇಕಂದ್ರೂ ಸ್ವಲ್ಪ ಕಷ್ಟಗಳು, ಅಂದರೆ ಶ್ರೀಮಂತರಾದರೆ ಓಕೆ, ಬಡವರಾದರೆ ಸ್ವಲ್ಪ ಕಷ್ಟ ಅಲ್ವಾ? ಈ ಟೈಮಲ್ಲಾದರೆ ಎಲ್ರಿಗೂ ಹೊಸ ಬೆಳೆ ಅಂತ ಬಂದಿರುತ್ತೆ. ಆ ಹೊಸ ಬೆಳೆ ಬಂದಿದ್ದಾಗ ಅದನ್ನು ಮಾರಿ ದುಡ್ಡು ತೊಗೊಂಡಿರ್ತಾರೆ ಅಲ್ವಾ? ಆವಾಗ ಮಕ್ಳಿಗೆ ಯಾರಿಗೂ ಕಷ್ಟ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೊಸ ಬೆಳೆ ಸುಗ್ಗಿ ಕಾಲದಲ್ಲಿ ನಮ್ಗೆ Ede ಇಡಿ ಅನ್ನೋ ಇದು ಮಾಡ್ಕೊಂಡಿರ್ತಾರೆ, ಅರಸ್ಕೊಂಡಿರ್ತಾರೆ, ಅಂದರೆ ಕೇಳ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಾವು ಸಂಕ್ರಾಂತಿ ಟೈಮಲ್ಲೇ ದೊಡ್ಡವ್ರಿಗೆ Ede ಇಡೋದು ನಮ್ಮ ತಂದೆಯ ಮನೆಯವರು. ಈ Ede ಇಡಬೇಕಾದ್ರೆ ನಾವು ಎಲ್ಲ ಥರದ್ದು ಒಬ್ಬಟ್ಟು, ವಡೆ ಮತ್ತು ಮಟನು, ಚಿಕನ್ನು, ಬೋಟಿಗೊಜ್ಜು, ಹಿಂಗೆ ವೆರೈಟಿ ವೆರೈಟಿ ಮಾಡಿ ಮಟನ್ ಅಡುಗೆನೇ, ನಾನ್ ವೆಜ್ ಮಾಡ್ತೀವಿ, ವೆಜ್ಜು ಮಾಡ್ತೀವಿ, ನಾನ್ ವೆಜ್ಜು ಮಾಡ್ತೀವಿ. ಈ ಸಲ ಅಂತೂ ಒಂದು ವಿಶೇಷತೆ ಅಂದರೆ ಪೊಂಗಲ್ ಇಡ್ತಿದ್ದೋ, ಪೊಂಗಲ್ ಬದಲು ಗಿಣ್ಣನ್ನ ಇಟ್ಟಿದ್ದೀವಿ. ಅಂದರೆ ನಮ್ಮ ಅಕ್ಕನ ಮನೆ ಅಲ್ಲಿ ಹಸು ಕರು ಹಾಕಿತ್ತು, ಅದರಿಂದಾಗಿ ಹಾಲು ಸಿಕ್ಕಿತ್ತು, ಹಾಲು ತೊಗೊಂಬಂದಿದ್ರು ಅಮ್ಮ, ಅದರಿಂದಾಗಿ ಗಿಣ್ಣು ಮಾಡಿದರು. ಹೀಗೆ ಅದೊಂದು ವಿಶೇಷತೆ. ಹಂಗೆ Ede ಇಟ್ಟಿದ್ದಾರೆ ನೋಡಿ. ಈ ರೀತಿ Ede ಇಡೋದು ಅಂದರೆ ಪ್ರತಿಯೊಂದು ಐಟಮ್ಸು, ಬನ್ನಾಗಲಿ ಬಿಸ್ಕೆಟ್ ಆಗಲಿ, ಪ್ರತಿಯೊಂದು ಚಿಕ್ಕ ಮಕ್ಕಳು ತಿನ್ನೋ ಐಟಮ್ಸುಗಳ ತಿಂಡಿಗಳಾಗಲಿ ಎಲ್ಲ ಪ್ರತಿಯೊಂದು ತಿಂಡಿಗಳನ್ನ ಹಣ್ಣುಗಳನ್ನೆಲ್ಲ ಈ ರೀತಿ ಇಡ್ತೀವಿ. ಒಂದು ಒಂದು ತಿಂಡಿನೂ ಮಿಸ್ ಆಗೋಂಗಿಲ್ಲ, ಆ ರೀತಿ ಇಡ್ತೀವಿ. ಕಡಲೆಕಾಯಿ ಬೀಜನೂ ಸಹ ಹುರ್ದು ಹಿಂಗಿಡ್ತೀವಿ ನೋಡಿ. ಹಿಂಗೆಲ್ಲ ಆಗಿದೆ ಈ ರೀತಿ. ಅದರಿಂದಾಗಿ ನಿನ್ನೆ ನಾನು ಯಾರಿಗೂ ವಿಶ್ ಮಾಡೋಕ್ಕಾಗಿಲ್ಲ.
ಸಂಕ್ರಾಂತಿ ಹಬ್ಬಕ್ಕೆ ಯಾರಿಗೂ ವಿಶ್ ಮಾಡೋಕ್ಕೆ ಆಗಿಲ್ಲ. ಇನ್ಸ್ಟಾಗ್ರಾಮ್ನಲ್ಲೇ ಆಗಲಿ ಮತ್ತು ಯೂಟ್ಯೂಬ್ನಲ್ಲೇ ಆಗಲಿ ವಿಶ್ ಮಾಡೋಕ್ಕಾಗಿಲ್ಲ. ತುಂಬ ಕೆಲಸ ಇತ್ತು ನಿನ್ನೆ, ಅದರಿಂದಾಗಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಮತ್ತು ನಿನ್ನೆ ವಿಶ್ ಮಾಡೋಕ್ಕಾಗಿಲ್ಲ, ಅದರಿಂದಾಗಿ ಅಂದರೆ ನಿಮ್ಮ ವಿಡಿಯೋದಲ್ಲಿ ಬಂದು ವಿಶ್ ಮಾಡೋಕ್ಕಾಗಿಲ್ಲ. ಮಾಮೂಲಿ ವೀಡಿಯೋ ಬಿಟ್ಟಿದ್ದೆ ಅಷ್ಟೇ, ಪರ್ಸ್ನಲ್ಲಾಗಿ ಬಂದು ವಿಶ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹಾಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.
ಇನ್ನ ಕೊಡು, ಅವ್ನು ಕೊಟ್ಬಿಟ್ಟು ಅವನಿಗೆ.
ಅಶಿತ ಅಲ್ಲೆಲ್ಲ ಹುಡ್ಕೋದು ಏನು ಹುಡ್ಕಿದ್ಲು?
ಹಸಿತ.
ಅಲ್ವಾ, ಏನು ಹುಡುಕ್ದೆ?
ಎಲ್ಲಿತ್ತು?
ಹುಡ್ಕೊಂಡ್ ಬರಲ್ಲ.